ಭಾರತೀಯ ಸೈನ್ಯದ ನೇಮಕಾತಿಯಲ್ಲಿಯೂ ಕೂಡ ತಾರತಮ್ಯ ನಡೀತಾ ಇದೆಯಾ? ಸೇನಾಧಿಕಾರಿಗಳ ನೇಮಕ ಪ್ರಕ್ರಿಯೆ ಕಾರ್ಯವಿಧಾನದ ಬಗ್ಗೆ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸ್ತಾ ಇದೆ. ಸೇನಾಧಿಕಾರಿಗಳ ಕಥೆ ಏನಾಗಿದೆ, ಏನು ಮಾಡಿದ್ರಪ್ಪ ಅಪಾಯಿಂಟ್ಮೆಂಟ್ ಕಥೆ ಅಂತ ಕೇಳ್ತಾ ಇದೆ ಸುಪ್ರೀಂ ಕೋರ್ಟ್. ಯಾವುದೇ ವಿಚಾರ ತೆಗೆದುಕೊಳ್ಳಿ, ಎಮೋಷ್ನಲ್ಲಿ ಮಾತನಾಡೋದಕ್ಕೆ ಕೇಳೋದಕ್ಕೆ ಬಹಳ ಅದ್ಭುತವಾಗಿರುತ್ತೆ. ಬಟ್ ಕೋರ್ಟ್ ಮೆಟ್ಟಿಲು ಹತ್ತಿರ್ತವಲ್ಲ ವಿಚಾರಗಳು, ಆ ವಿಚಾರಗಳು ಬಂದಾಗಲೇ ಅದರ ಬಂಡವಾಳ ಗೊತ್ತಾಗೋದು. ಎಲ್ಲವೂ ಎಮೋಷ್ನಲ್ ಆಗಿ ಅದ್ಭುತವಾಗಿ ಕಾಣಿಸ್ತಾ ಇದೆ. ಏನು ವಿಷಯ ಕೇಳಿ, ನಿಮಗೆ ಕೋವಿಡಿಂದ ಲೆಕ್ಕ ಹಾಕೊಂಡ್ಬಿಟ್ರು ಕೂಡ ಒಂದು ಆಕ್ಸಿಜನ್ ವಿಚಾರ, ಒಂದು ವ್ಯಾಕ್ಸಿನ್ ವಿಚಾರ, ಇದ್ಯಾವುದೋ ಎಲೆಕ್ಟ್ರಲ್ ಬಾಂಡ್ ವಿಚಾರ, ನೀವೇನಾನ ಚೆಕ್ ಮಾಡ್ಕೊಂಡು ಹೋಗಿ, ಪ್ರತಿಯೊಂದರಲ್ಲೂ ನಡೆದಿರುವ ಎಡವಟ್ಟುಗಳಿದೆಯಲ್ಲ, ಎಡವಟ್ಟು, ಅಪರಾಧಗಳು, ಘೋರಗಳು ಗೊತ್ತಿಲ್ಲ. ಈಗ ಸೈನ್ಯದ ವಿಚಾರ ಬಂತು ನೋಡಿ, ಸೇನಾಧಿಕಾರಿಗಳ ನೇಮಕ ಪ್ರಕ್ರಿಯೆ ಕಾರ್ಯವಿಧಾನದ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಅಫಿಡವಿಟ್ ಸಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಮಹಿಳಾ ಸೇನಾಧಿಕಾರಿಗಳ ಪರವಾಗಿ ವಾದವನ್ನು ಮಂಡಿಸಿದ್ರು ಹುಜೇಫಾ ಅಹ್ಮದಿ. ಕರ್ನಲ್ ಹುದ್ದೆ ಬಡ್ತಿಗಾಗಿ 10 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ ಮಹಿಳಾ ಸೇನಾಧಿಕಾರಿಗಳು. ಯಾಕೆ ಸ್ವಾಮಿ ಅವ್ರಿಗೆ ಆಗ್ತಾ ಇಲ್ಲ, ಯಾಕೆ ಅವ್ರಿಗೆ ಮಾಡ್ತಾ ಇಲ್ಲ ಒಂದು ಬಡ್ತಿ ವಿಚಾರದಲ್ಲಿ? ಮಹಿಳಾ ಸೇನಾಧಿಕಾರಿಗಳಿಗೆ ಮೋಸ ಆಗ್ತಾ ಇದೆ ಅಂತ ಅವರ ಒಂದು ವಾದ. ಈ ತಾರತಮ್ಯ ಯಾಕೆ ಮಾಡ್ತಾ ಇದ್ದಾರೆ ಇವರು? ಇದನ್ನು ಖಂಡಿಸಿ ಸುಪ್ರೀಂ ಕೋರ್ಟ್ಗೆ 30 ಮಹಿಳಾ ಸೇನಾಧಿಕಾರಿಗಳು, ನೋಡಿ ಸೇನಾಧಿಕಾರಿಗಳು ಕೂಡ ಒಂದು ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗುವಂತಾಯಿತು ಈ ದೇಶದಲ್ಲಿ. ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ಯಾಕೆ ಇವರು ಬಡ್ತಿ ಕೊಡ್ತಾ ಇಲ್ಲ? ಪುರುಷ ಅಧಿಕಾರಿಗಳ ಮಾನದಂಡಕ್ಕೆ ಉಪಯೋಗಿಸಿದ ಮಾನದಂಡಗಳೇನು? ಏನರಪ್ಪ, ನೀವು ಇಲ್ಲಿ ಗಂಡಸರಿದಾರಲ್ಲ, ಈ ಗಂಡಸರಿಗೆ ನೀವು ಪ್ರಮೋಷನ್ ಕೊಡಬೇಕಾದ್ರೆ, ಬಡ್ತಿ ಕೊಡಬೇಕಾದ್ರೆ ನೀವು ಯಾವ ಕ್ರೈಟೀರಿಯಾ ಅಥವಾ ಯಾವ ಒಂದು ಸ್ಕೇಲ್ ಅಥವಾ ಮಾನದಂಡ ಬಳಸ್ತಾ ಇದ್ದೀರಿ? ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡುತ್ತೆ. 136 ಮಹಿಳಾ ಅಧಿಕಾರಿಗಳಲ್ಲಿ ಕೇವಲ 8 ಮಂದಿಗೆ ಮಾತ್ರ ಕರ್ನಲ್ ಹುದ್ದೆ ನೀವು ಕೊಟ್ಟಿದ್ದೀರಿ. ಇದು ನವೆಂಬರ್ 3ರಂದು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶದ ಉಲ್ಲಂಘನೆ ಅಂತೇಳಿ ಅರ್ಜಿ ಹಾಕಲಾಗಿದೆ. ಮಹಿಳಾ ಅಧಿಕಾರಿಗಳನ್ನು ಕರ್ನಲ್ ಹುದ್ದೆಗೆ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿತ್ತು, ಮಾಡಲಿಲ್ಲ ಇವರು. ಆಯ್ಕೆ ಮಂಡಳಿಗೆ ಮಹಿಳಾ ಅಧಿಕಾರಿಗಳನ್ನು ಸೇರಿದಂತೆ ಕೇಂದ್ರದ ನಿರ್ದೇಶನ ಇತ್ತ. ಆಯ್ಕೆ ಮಂಡಳಿಗೆ ಆಯ್ಕೆಯಾಗಿದ್ದ ಮಹಿಳಾ ಅಧಿಕಾರಿಗಳ ಅಧಿಕಾರಕ್ಕೆ ಕೇಂದ್ರ ಕತ್ತರಿ ಪ್ರಯೋಗ ಮಾಡಿಬಿಡ್ತಾ ಅಂತ. ಆಯ್ಕೆ ಮಂಡಳಿ ಇತ್ತಲ್ಲ ಇಂಥದ್ದೆಲ್ಲ ಆಯ್ಕೆ ಮಾಡಬೇಕು ಅಂತ, ಅವ್ರ ಪವರ್ಗೇನೆ ಕೇಂದ್ರ ಕತ್ತರಿ ಹಾಕ್ಬಿಟ್ಟಿದ್ಯಾ ಅಂತ. ಸುಪ್ರೀಂ ಕೋರ್ಟ್ನಲ್ಲಿ ಅಧಿಕಾರ ಕಿತ್ತುಕೊಂಡ ಬಗ್ಗೆ ಅಟಾರ್ನಿ ಜನರಲ್ ವೆಂಕಟರಮಣಿ ಹೇಳಿದರು. ಎಂ ಪ್ಯಾನಲ್ನಿಂದಾನೇ ಮಹಿಳಾ ಅಧಿಕಾರಿಗಳನ್ನು ತೆಗೆದಿರೋದು ಯಾಕೆ? ಯಾವುದೊಂದು ಪ್ಯಾನಲ್ಲು ಯಾರಿಗೆ ಪ್ರಮೋಟ್ ಮಾಡಬೇಕು, ಏನು ಅರ್ಹತೆಗಳನ್ನು ಡಿಸೈಡ್ ಮಾಡುತ್ತೋ ಆ ಪ್ಯಾನಲಿಂದನೇ ಅಧಿಕಾರಿಗೆ ಕಿತ್ತಾಕ್ಬಿಡೋದು. ಅಲ್ಲೂ ಬುಲ್ಡೋಸ್, ಎಲ್ಲ ನಾನೇ ಮಾಡ್ತೀನಿ ಅಂತ, ಯಾವ ಸಿಸ್ಟಮ್ ಬೇಕಾಗಿಲ್ಲ, ಎಲ್ಲ ನಂದೇ ಆರ್ಡ್ರ್ ಅಂತ. ಎಂಪ್ಯಾನಲ್ಡ್ ಅಧಿಕಾರಿಗಳು ಪವಿತ್ರರಾಗಿದ್ದರೆ ಪುರುಷ ಬ್ಯಾಚ್ಗಳಿಗೆ ಅದೇ ವಿಷಯ ಯಾಕೆ ಸಂಭವಿಸಲಿಲ್ಲ? ಇವರು ಪುರುಷರ ವಿಚಾರದಲ್ಲಿ ಇವರು ಬಡ್ತಿ ಕೊಡಬಹುದು, ಮಹಿಳೆಯರಿಗೆ ಯಾಕೆ ಮಾಡ್ತಿಲ್ಲ ಅಂತ ಪ್ರಶ್ನೆ. ಎಂಪ್ಯಾನಲ್ ಮಾಡದ ಪುರುಷ ಅಧಿಕಾರಿಗಳನ್ನು ಪರಿಗಣಿಸಬೇಕಾದ್ರೆ ಎಂಪ್ಯಾನಲ್ಡ್ ಅಧಿಕಾರಿಗಳನ್ನು ಸೇರಿಸಲಾಗಿಲ್ಲ, ಪುರುಷ ಬ್ಯಾಚ್ಗಳಿಗೆ ನೀವು ಅದೇ ವಿಧಾನವನ್ನು ಅನುಸರಿಸಿದ್ದೀರಾ ಅಂತ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಿದೆ. ನೋಡ್ರಪ್ಪ, ಗಂಡಸರಿಗೊಂದು ನ್ಯಾಯ, ಹೆಂಗಸರಿಗೊಂದು ನ್ಯಾಯನ ಇಲ್ಲಿ? ಪ್ಯಾನಲ್ಗಳಿಂದನೇ ಜನಗಳಿಗೆ ಕಿತ್ತಾಕ್ಬಿಡ್ತೀರಿ ನೀವು, ಅವ್ರಿಗೆ ಬಡ್ತಿ ಕೊಡಲ್ಲ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆ ಇಲ್ವಾ ಅಂತ ಚಾಟಿ ಏಟು ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಸೌಖ್ಯ ಎದುರು ಡೀಟೇಲ್ಸ್ಕೊಳ್ಳಿಕ್ಕೆ. ಸೌಖ್ಯ, ಎಲ್ಲಿಗೆ ಬಂತಿದ್ದು ಮಹಿಳಾ ಸೇನಾ ಅಧಿಕಾರಿಗಳ ಬಡ್ತಿ ವಿಚಾರ ಅಂತ?
ರಮಾಕಾಂತ್, ಈಗ ಈ ಮಹಿಳಾ ಸೇನಾ ಅಧಿಕಾರಿಗಳು 10 ವರ್ಷಗಳಿಂದ ಕೂಡ ಕರ್ನಲ್ ಬಡ್ತಿಗಾಗಿ ಹೋರಾಟವನ್ನ ನಡೆಸ್ತಾನೆ ಬಂದಿದ್ದಾರೆ. ಆದ್ರೆ ಈ ರೀತಿಯಾಗಿ ಕೇಂದ್ರ ಸರ್ಕಾರ ಈ ಒಂದು ಪ್ರಕ್ರಿಯೆಯಲ್ಲೂ ಕೂಡ ತನ್ನ ಒಂದು ಹಸ್ತಕ್ಷೇಪವನ್ನ ಮಾಡ್ತಾ ಇದೆ ಅನ್ನೋದು ನಿಜಕ್ಕೂ ಕೂಡ ದುರಂತಾನೆ ಸರಿ. ಯಾಕೆಂದ್ರೆ ಈ ಹಿಂದೆ ಕೂಡ ಮಹಿಳಾ ಪಟುಗಳು ಏನಿದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧ ಒಂದಷ್ಟು ಪ್ರತಿಭಟನೆಯನ್ನ ನಡೆಸಿದ್ರು, ಅಂದ್ರೆ ಲೈಂಗಿಕವಾಗಿ ದೌರ್ಜನ್ಯ ನಡೀತಾ ಇದೆ ಅಂತ. ಅದರಲ್ಲೂ ಕೂಡ ಯಾವುದೇ ರೀತಿಯ ತೀರ್ಪು ಹೊರ ಬರಲಿಲ್ಲ, ಬಿಜೆಪಿ ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಅದರ ಬೆನ್ನಲ್ಲೇ ಈಗ ಸೇನೆ ಅಂತ ಬಂದಾಗ ಸೇನೆಯಲ್ಲಿ ಇರುವಂತಹ ಮಹಿಳಾ ಅಧಿಕಾರಿಗಳು ಕೂಡ ಈಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಬರೀ 8 ಮಹಿಳಾ ಅಧಿಕಾರಿಗಳನ್ನ ಮಾತ್ರ ಕರ್ನಲ್ ಬಡ್ತಿಗೋಸ್ಕರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ದುರಂತದ ವಿಚಾರ ಏನಪ್ಪಾ ಅಂದ್ರೆ ಈ ಎಂಪ್ಯಾನಲ್ ಅಂದ್ರೆ ಒಂದು ಪಟ್ಟಿಯನ್ನ ರೆಡಿ ಮಾಡುವಂತ ಮಂಡಳಿ ಏನಿದೆ ಆ ಮಂಡಳಿಯಿಂದನೇ ಇವರ ಹೆಸರನ್ನ ತೆಗೆದುಹಾಕಲಾಗಿದೆ. ಹಾಗಾದ್ರೆ ಯಾವ ಮಾನದಂಡಗಳನ್ನ ಆಧರಿಸಿ ನೀವು ಈ ಕರ್ನಲ್ ಬಡ್ತಿಯನ್ನ ಕೊಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಮಾಡಿತ್ತು. ಆ ಪ್ರಶ್ನೆಗೆ ಇನ್ನೂ ಕೂಡ ಸವಿಸ್ತಾರವಾದಂಥ ವರದಿಯನ್ನ ಅಥವಾ ಒಂದು ಪ್ರಮಾಣ ಪತ್ರವನ್ನ ಇನ್ನೂ ಕೂಡ ಕೇಂದ್ರ ಸರ್ಕಾರದಿಂದ ಕೊಟ್ಟಿಲ್ಲ. ಯಾಕೆಂದ್ರೆ ಮಾನದಂಡಗಳು ಏನಿದ್ದಾವೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಿತ್ತು. ಪುರುಷರಿಗೆ ಯಾವ ಮಾನದಂಡವನ್ನ ನೀವು ತೆಗೆದುಕೊಳ್ತೀರೋ ಅದೇ ರೀತಿಯಾಗಿ ಸ್ತ್ರೀಯರಿಗೂ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾದ್ರೆ ಇಬ್ಬರಿಗೂ ಈ ರೀತಿಯಾಗಿ ನೀವು ತಾರತಮ್ಯ ಮಾಡ್ತಾ ಇದ್ದೀರಾ ಅಂದ್ರೆ ಯಾವ ಮಾನದಂಡವನ್ನ ನೀವು ಅನುಸರಿಸ್ತಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಮಾಡಿತ್ತು. 2023 ನವೆಂಬರ್ 3ನೇ ತಾರೀಕು ಈ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಮಾರ್ಚ್ 11ನೇ ತಾರೀಕು ಡೀಟೇಲ್ಡ್ ಆಗಿ ನೀವು ವರದಿಯನ್ನ ನಮಗೆ ಕೊಡಬೇಕಾಗುತ್ತೆ. ಯಾವ್ಯಾವ ಮಾನದಂಡಗಳನ್ನ ಯಾರ್ಯಾರಿಗೆ ನೀವು ಅನುಕರಣೆ ಮಾಡ್ತೀರಾ, ಇಲ್ಲಿವರೆಗೂ ಕೂಡ ಪುರುಷರಿಗೆ ಎಷ್ಟು ಜನರಿಗೆ ಕರ್ನಲ್ ಬಡ್ತಿಯನ್ನ ಕೊಟ್ಟಿದ್ದೀರಾ, ಮಹಿಳೆಯರಿಗೆ ಕೇವಲ 8 ಜನರಿಗೆ ಮಾತ್ರ ಕೊಟ್ಟಿದ್ದೀರಲ್ಲ, ಕೇವಲ 8 ಜನರಿಗೆ ಮಾತ್ರ ಕೊಡೋದಕ್ಕೆ ಕಾರಣಗಳೇನು, ಅದೆಲ್ಲವನ್ನು ಕೂಡ ಸ್ಪಷ್ಟವಾಗಿ ನೀವು ಟ್ವೀಟ್ ಮಾಡಬೇಕು ಮತ್ತೆ ಪ್ರಮಾಣ ಪತ್ರ ಅಫಿಡವಿಟ್ ಅನ್ನ ನೀವು ಕೂಡ ಸಲ್ಲಿಕೆ ಮಾಡಬೇಕು ಅನ್ನುವಂಥ ಆದೇಶವನ್ನು ಕೂಡ ಕೊಡಲಾಗಿದೆ. ಮಹಿಳಾ ಸೇನಾಧಿಕಾರಿಗಳ ಪರವಾಗಿ ವಾದ ಮಂಡಿಸಿದಂತ ಹಿರಿಯ ವಕೀಲ ಹಜೇಫಾ ಅಹಮದಿ ಏನಿದ್ದಾರೆ ಅವರು ಈ ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ 2023ರ ನವೆಂಬರ್ 3ರಂದು ಏನು ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರಡಿಸಿತ್ತು, ಅದೇ ಆದೇಶವನ್ನ ಇಟ್ಕೊಂಡು ಈಗ ಮಹಿಳಾ ಸೇನಾ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ನ್ಯಾಯ ಕೊಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನು ಹೊರಡಿಸಿದೆ.
ಓಕೆ,
ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕೇಂದ್ರ ಸರ್ಕಾರ ಕೂಡ ಸ್ಪಷ್ಟನೆಯನ್ನ ಕೊಡಬೇಕಿದೆ. ರಮಾಕಾಂತ್.
thank you Saukhya.
ಉಪನಾಮ, ಸರ್ನೇಮ್ ಇಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಕೂಡ ನಾರಿ ಶಕ್ತಿ, ಬೇಟಿ ಬಚಾವೋ ಬೇಟಿ ಪಡಾವೋ, ನಾರಿ ಶಕ್ತಿಯಿಂದ ನಾವೆಲ್ಲ ದೇಶದಲ್ಲಿ ಮಹಿಳೆಯರಿಗೆ ಗೌರವ ಕೊಡಬೇಕು, ಅವ್ರನ್ನ ಇನ್ನೂ ಕೂಡ ಎಂಪವರ್ ಮಾಡಬೇಕು, ಇದೆಲ್ಲ ಮಾತು ಕೇಳಿ ಬರುತ್ತಲ್ಲ. ಈಗ ಇವರು ಉಪನಾಮ ಬದಲಾವಣೆ ಮಾಡ್ಕೊಳ್ಬೇಕಾದ್ರೂ ಕೂಡ ಅಪ್ಪಣೆ ಬೇಕಾ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲಿ ಸರ್ನೇಮ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಗಂಡನ ಒಪ್ಪಿಗೆ ಬೇಕೇ ಬೇಕು ಅಂತ ಇದೆ. ಇಲ್ಲ ಡೈವೋರ್ಸ್ ಆಗಿರೋ ಸರ್ಟಿಫಿಕೇಟ್ ಕೊಡಬೇಕಂತೆ, ನಾನು ವಿಚ್ಛೇದನ ಆಗಿದ್ದೀನಿ, ನಾನು ಹೆಸರು ನಂದು ಉಪನಾಮ ಚೇಂಜ್ ಮಾಡ್ಕೊಳ್ತೀನಿ ಅಂತ. ಕೇಂದ್ರದ ಆದೇಶಕ್ಕೆ ದೆಹಲಿ ಹೈಕೋರ್ಟ್ ದಿಗ್ಭ್ರಮೆ ವ್ಯಕ್ತಪಡಿಸ್ಬಿಟ್ಟಿದೆ. ಸರ್ನೇಮ್ ಬದಲಾವಣೆ ಬಗ್ಗೆ ಮಹಿಳೆಯೊಬ್ಬರಿಂದ ದೆಹಲಿ ಹೈಕೋರ್ಟ್ಗೆ ಅರ್ಜಿ ಹೋಗುತ್ತೆ. ಉಪನಾಮ ಬದಲಾವಣೆಗೆ ಅರ್ಜಿ ಹಾಕ್ಕೊಂಡಿದ್ದಾಗ ಕೇಂದ್ರದ ಅಧಿಸೂಚನೆ ಬಗ್ಗೆ ಪ್ರಸ್ತಾಪ ಆಗುತ್ತೆ. ಕೇಂದ್ರದ ಅಧಿಸೂಚನೆ ವಿರುದ್ಧವಾಗಿ ಹೈಕೋರ್ಟ್ ಮೆಟ್ಟಲೇರಿದ್ರು ಮಹಿಳೆ. ಇದು ನೇರ ಲಿಂಗ ಪಕ್ಷಪಾತ ಆಗುತ್ತೆ, ಮಹಿಳೆಯರ ವಿರುದ್ಧ ತಾರತಮ್ಯ ಮಾಡ್ದಂಗಾಗತ್ತೆ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ ರಾಜ್ಯಸಭಾ ಸದಸ್ಯ ಸಾಕೇತ್ ಗೋಖಲೆ. ನಾರಿ ಶಕ್ತಿ ಬಗ್ಗೆ ಭಾಷಣ ಮಾಡಿದ್ರೆ ಸಾಲಸ್ವಾಮಿ, ಮಹಿಳೆಯರಿಗೆ ಶಕ್ತಿ ತುಂಬಬೇಕು, ಒಂದು ಸರ್ನೇಮ್ ಚೇಂಜ್ ಮಾಡ್ಕೊಳ್ಳೋಕ್ಕೂ ಕೂಡ ಇಷ್ಟೊಂದು ಕಸರತ್ತು ಮಾಡಬೇಕಾ ಮಹಿಳೆಯರು ಅಂತ ಪ್ರಶ್ನೆ ಮಾಡ್ಕೊಂಡಿದ್ದಾರೆ. ಇದಾ ನಾರಿ ಶಕ್ತಿ? ವಿವಾಹ ಆದಮೇಲೆ ಮಹಿಳೆ ಉಪನಾಮ ಬದಲಾವಣೆಗೆ ನಿರಾಕ್ಷೇಪಣಾ ಪತ್ರ ಇರುತ್ತೆ, ಕಡ್ಡಾಯ ಮಾಡಿದ್ದಾರೆ, ಸರಿ. ವಿವಾಹವಾಗಿದ್ದರೆ ಗಂಡನ ಅನುಮತಿ ಇರಲೇಬೇಕು, ಡಿವೋರ್ಸ್ ಆಗಿದ್ದರೆ ನ್ಯಾಯಾಲಯದ ಆದೇಶದ ಪ್ರತಿ ಇರಲೇಬೇಕು. ಉಪನಾಮ ಬದಲಾವಣೆ ಸಂಬಂಧವಾಗಿ ಕೇಂದ್ರದ ನೋಟಿಫಿಕೇಷನ್ಗೆ ಮಹಿಳೆಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕೇಂದ್ರದ ಆದೇಶದ ವಿರುದ್ಧವಾಗಿ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ ಮಹಿಳೆಯರು. ಕೇಂದ್ರ ಸರ್ಕಾರದ ಪರವಾಗಿ ಮೇ 28ನೇ ತಾರೀಕಿನಂದು ಹಾಜರಾಗಬೇಕು ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಕೇಂದ್ರದ ಅಧಿಸೂಚನೆ ಲಿಂಗ ಪೂರ್ವಾಗ್ರಹ ಪೀಡಿತವಾಗಿದೆ ಹಾಗೂ ಅನುಮತಿ ಇಲ್ಲದ ತಾರತಮ್ಯ ಅಂತ ಕೂಡ ಹೇಳ್ತಾ ಇದೆ. ಅಧಿಸೂಚನೆ ತನ್ನ ಮೊದಲ ಉಪನಾಮಕ್ಕೆ ಹಿಂದಿರುಗುವ ಸಾಮರ್ಥ್ಯವನ್ನು ನಿರ್ಬಂಧ ಹಾಕಿದೆ. ಸಂವಿಧಾನದ 14, 19 sub clause 1 sub clause A ಮತ್ತು 21 ಈ ವಿಧಿ ಇದೆಯಲ್ಲ, ಇದರ ಉಲ್ಲಂಘನೆ ಆಗುತ್ತೆ ಅಂತ ಕೂಡ ಒಂದು ಕಡೆ ಕೋರ್ಟ್ ಹೇಳಿದೆ. ಸ್ತ್ರೀ ದ್ವೇಷದ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದೊಂದು ಮಾತು ಕೇಳಿ ಬರ್ತಾ ಇದೆ. ಅಲ್ಲಿ ಸಾಕೇತ್ ಗೋಖಲೆ ಹೇಳಿದ್ದಾರೆ. ಇಲ್ಲಿ ವಸತಿ ನಗರ ಯೋಜನೆ ಸಚಿವಾಲಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ನ್ಯೂಸ್ ಇದು. ಮೋದಿ ಸರ್ಕಾರ ತಮ್ಮ ಉಪನಾಮವನ್ನು ಬದಲಾಯಿಸೋದಕ್ಕೆ ಬಯಸುವ ಮಹಿಳೆಯರಿಗೆ ಈ ಕೆಳಗಿನವುಗಳಲ್ಲಿ ಒಂದನ್ನು ಮಾಡಬೇಕಾಗತ್ತೆ. ವಿಚ್ಛೇದನದ ತೀರ್ಪಿನ ಪ್ರತಿ ಅಥವಾ ಒಬ್ಬರ ಹೆಸರನ್ನು ಬದಲಾಯಿಸೋದಕ್ಕೆ ಪತಿಯಿಂದ ಅನುಮತಿ ಪತ್ರ ಹೆಸರು ಗೆಜೆಟ್ನಲ್ಲಿ ಅಧಿಸೂಚನೆಯನ್ನು ಹೊರಡಿಸಬೇಕು. ಈ ಹೊಸ ನಿಯಮಗಳ ಪ್ರಕಾರ ಪ್ರತ್ಯೇಕವಾಗಿರುವ ಮಹಿಳೆಯರು ಅಥವಾ ತಮ್ಮ ಮೊದಲ ಉಪನಾಮಕ್ಕೆ ಗಂಡನ ಉಪನಾಮದ ಬದಲಿಗೆ ಹಿಂದಿರುಗೋಕೆ ಬಯಸುವಂಥ ಮಹಿಳೆಯರು ಮೇಲಿನ ಎರಡು ದಾಖಲೆಗಳಲ್ಲಿ ಒಂದನ್ನು ಸಲ್ಲಿಸಬೇಕು ಅಂತ. ಈ ನಿರ್ಧಾರವನ್ನು ಯಾಕೆ ತಗೊಂಡ್ರು ಮತ್ತು ಈ ಹೊಸ ಸ್ತ್ರೀ ದ್ವೇಷ ನಿಯಮಗಳನ್ನು ಏಕೆ ಪರಿಚಯಿಸಲಾಗಿದೆ ಅಂತ ತಿಳಿಯೋದಕ್ಕೆ ನಾನು ಪ್ರಕಟಣೆಗಳ ನಿಯಂತ್ರಕರಿಗೆ ಪತ್ರ ಬರೆದಿದ್ದೇನೆ. ಮೋದಿಯವರ ನಾರಿ ಶಕ್ತಿ ಹೇಳಿಕೆಯು ನಾವು ದಿನನಿತ್ಯ ನೋಡುತ್ತಿರುವಂತೆ ಒಂದು ನೆಪ ಅಷ್ಟೇ ಅದು. ಮೊದಲಿಗೆ ಬೆಂಗಾಲಿ ಮಹಿಳೆಯರನ್ನು ಕೀಳಾಗಿ ಕೆಟ್ಟ ಮತ್ತು ಅಸಭ್ಯ ಹಾಡುಗಳನ್ನು ಮಾಡಿದಂತಹ ಪಶ್ಚಿಮ ಬಂಗಾಳದ ಅಸನ್ಸೋಲ್ನ ಭೋಜ್ಪುರಿ ಗಾಯಕ ಪವನ್ ಸಿಂಗ್ಗೆ ಲೋಕಸಭೆ ಟಿಕೆಟ್ ನೀಡೋದಕ್ಕೆ ಮೋದಿ ಅನುಮೋದನೆಯನ್ನು ಕೊಟ್ಟರು. ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹಾಡು ಹೇಳಿದವನಿಗೆ, ಕೆಟ್ಟ ಕೆಟ್ಟದಾಗಿ ಹಾಡು ಬರೆದವನಿಗೆ ಇವರು ಟಿಕೆಟ್ ಕೊಡೋಕೆ ಅನುಮೋದನೆ ಕೊಡ್ತಾರೆ. ನಂತರ UP ಉತ್ತರ ಪ್ರದೇಶದ ಬಾರಾಬಂಕಿಯಿಂದ ಮೋದಿ ಅನುಮೋದನೆ ಮಾಡಿದಂಥ ಮತ್ತೊಬ್ಬ ಅಭ್ಯರ್ಥಿ ಉಪೇಂದ್ರ ಸಿಂಗ್ ಅವರ ಲೈಂಗಿಕ ಟೇಪ್ ಆನ್ಲೈನ್ನಲ್ಲಿ ವೈರಲ್ ಆದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಿರಾಕರಿಸ್ತಾರೆ. ಆ ಟೇಪ್ ಅವ್ರಿಗೆ ಟಿಕೆಟ್ ಕೊಡೋಕೆ ಇವರೆಲ್ಲ ಓಕೆ, ಆ ಟೇಪ್ ಆಚೆ ಬಂದ್ಬಿಡುತ್ತಲ್ಲ, ಆಮೇಲೆ ನಾನು ಸ್ಪರ್ಧೆ ಮಾಡೋದಂತ ಅವ್ರು ಹೇಳ್ತಾರೆ. ಮಹಿಳೆಯರು ತಮ್ಮ ಸರ್ನೇಮನ್ನು ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ತಮ್ಮ ಗಂಡನ ಅನುಮತಿ ತೆಗೆದುಕೊಳ್ಳುವಂತೆ ಮಾಡುವ ಹಿಂದೆ ಶೂನ್ಯ ತರ್ಕ, ಝೀರೋ ಲಾಜಿಕ್ ಇದೆ ಅಂತ ಪ್ರಕಾಶನ ವಿಭಾಗ ಇದರ ಅಡಿಯಲ್ಲಿ ಬರುತ್ತೆ ಅಂತ ಕೂಡ ಈ ಎಲ್ಲ ಒಂದು ಪತ್ರವನ್ನು ಅವರು ಬರೆದಿದ್ದಾರೆ.